ಈಗ ಕಾಲ್ ತುಳಿತದಲ್ಲಿ ಸತ್ತದೇ ಆದಿತ್ಯನಾಥ್ ರಾಜೀನಾಮೆ ಕೊಟ್ರ ಹೋದ್ರಾ ಇನ್ಸಿಡೆಂಟ್ ನಲ್ಲಿ ಕೊಡೋದು ಜವಾಬ್ದಾರಿ ಬ್ರಿಡ್ಜ್ ಇದಕ್ಕಿದ್ದಾಲೆ ಉದ್ಘಾಟನೆ ಮಾಡುವಲ್ಲ ಬಿದ್ದೋಯ್ತಲ್ಲ ಕಟ್ಟಿದ ತಕ್ಷಣ ಬಿದ್ದು ನೂರ್ ನಲ್ವತ್ತು ಜನ ಸತ್ರು ಅಧಿಕಾರ ಕುಂಭಿನ ಮೊನ್ನೆ ಸತ್ರ ಅಲ್ಲ ಇನ್ನೂರ ನಲ್ವತ್ತೆರಡು ಜನ ಅದಕ್ಕೆ ಯಾಕೆ ರಾಜೀನಾಮೆ ಕೊಡ್ಬೇಕು ಅಹಮದಾಬಾದ್ ಮೊನ್ನೆ ಅಲಹಾಬಾದ್ ಆಮೇಲೆ ಗೋದ್ರಾ ಇನ್ಸಿಡೆಂಟ್ ಸತ್ರ ಅಲ್ಲ ಅಧಿಕಾರಕ್ಕೆ ಕೊಡೋದ ಜವಾಬ್ದಾರಿ ರೈಲ್ವೆ ಅದಕ್ಕೆ ಯಾರು ಜವಾಬ್ದಾರಿ ಕೊಡೋದು ಯಾರು ಜವಾಬ್ದಾರಿ ಕೊಡಬೇಕು ಆಮೇಲೆ ಬ್ರಿಡ್ಜ್ ಇದಕ್ಕಿದ್ದಾಲೆ ಉದ್ಘಾಟನೆ ಮಾಡುವಲ್ಲೇ ಬಿದ್ದೋಯ್ತಲ್ಲ ಕಟ್ಟಿದ ತಕ್ಷಣ ಬಿದ್ದೋಯ್ತಲ್ಲ ನೂರ ನಲ್ವತ್ತು ಜನ ಸತ್ರು ಅದಕ್ಕೆ ಪ್ರಧಾನಿ ನಾನು ನಾನು ಅದನ್ನು ಡಿಫೆನ್ಸ್ ತಕ ಇಲ್ಲ ಅದನ್ನ ಎಕ್ಸ್ಕ್ಯೂಸ್ ಇಲ್ಲ ರಾಜೀನಾಮೆ ಕೇಳ್ತಕ್ಕಂಥ ಇವರು ವಾಟ್ ಮಾರಲ್ ರೈಟ್ ದೀಸ್ ಪೀಪಲ್ ಹ್ಯಾವ್ ಈಗ ತುಳಿತದಲ್ಲಿ ಸತ್ತಲ್ವ ಕುಂಭದಲ್ಲಿ ಆಗ ಆದಿತ್ಯನಾಥ್ ರಾಜೀನಾಮೆ ಕೊಟ್ರ ಅಥವಾ ಇವ್ರೇನಾರ ಕೇಳಿದ್ರ ಇವ್ರು ಕೇಳಿದ್ರೇನ್ರಿ ಮತ್ತೆ ಈಗ ಏನು ಇದಕ್ಕಿದೆ ಏನು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ